Akashvani. ರಾಷ್ಟ್ರೀಯ ಕ್ರೀಡಾ ದಿನದ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಪ್ರಗತಿ ಪಥದಲ್ಲಿ ಭಾರತದ ಕ್ರೀಡೆ ವಿಷಯದ ಕುರಿತು ಚರ್ಚೆ. ಭಾಗವಹಿಸುವವರು ಒಲಿಂಪಿಯನ್ ಹಾಗೂ ಅರ್ಜುನ ಪ್ರಶಸ್ತಿ ಪುರಸ್ಕೃತರಾದ ಹಾಕಿ ಪಟು ಆಶೀಶ್ ಬಲ್ಲಾಳ್ ಹಾಗೂ athlete ಅಶ್ವಿನಿ ನಾಚಪ್ಪ ಮತ್ತು sports ಕಾಮೆಂಟೇಟರ್ ಹಾಗೂ ಕ್ರೀಡಾ ಪತ್ರಕರ್ತರಾದ SS Srikumar. ಕೇಳಿ ಪ್ರಗತಿ ಪಥದಲ್ಲಿ ಭಾರತದ ಕ್ರೀಡೆ.
kreedaloka ದ ಇಂದಿನ ಸಂಚಿಕೆಗೆ ನಮ್ಮೆಲ್ಲ ಕೇಳುಗರಿಗೆ ಪ್ರೀತಿಯ ಸ್ವಾಗತ. ರಾಷ್ಟ್ರೀಯ ಕ್ರೀಡಾ ದಿನ ನಮ್ಮ ದೈನಂದಿನ ಜೀವನದಲ್ಲಿ ಕ್ರೀಡೆ ಮತ್ತು ದೈಹಿಕ ಚಟುವಟಿಕೆಗಳ ಪ್ರಾಮುಖ್ಯವನ್ನು ಒತ್ತಿ ಹೇಳುತ್ತದೆ. ಹಾಕಿ ವಿಜಾರ್ಡ್ ಅಂತೆ ಖ್ಯಾತಿ ಹೊಂದಿರುವ ಮೇಜರ್ ಧ್ಯಾನ್ ಚಂದ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನವಾಗಿ ನಾವು ಆಚರಿಸ್ತಾ ಇದ್ದೇವೆ. ರಾಷ್ಟ್ರೀಯ ಕ್ರೀಡಾ ದಿನದ ಮಹತ್ವದ ಬಗ್ಗೆ, ಕ್ರೀಡೆಗೆ ಧ್ಯಾನ್ ಚಂದ್ ಅವರು ನೀಡಿದ ಕೊಡುಗೆ ಹಾಗೂ ಅವರ ಪರಂಪರೆ, ಅದೇ ರೀತಿ ಕ್ರೀಡೆ ಮತ್ತು ದೈಹಿಕ ಚಟುವಟಿಕೆಗಳ ಮೌಲ್ಯಗಳನ್ನು ಗುರುತಿಸುವ ಸಲುವಾಗಿ ಈ ದಿನದ ಮಹತ್ವದ ಬಗ್ಗೆ ನಾವು ಸಾರಿ ಹೇಳಬೇಕಾಗತ್ತೆ. ಈ ವಿಷಯದ ಕುರಿತು ಚರ್ಚಿಸಲು, ಅದೇ ರೀತಿ ಈ ವರ್ಷದ ಕ್ರೀಡಾ ದಿನದ ಧ್ಯೇಯಘೋಷವಾಗಿರುವ sports for the promotion of peaceful and inclusive society, ಅಂದ್ರೆ ಕ್ರೀಡೆ ಶಾಂತಿಯುತ ಹಾಗೂ ಒಳಗೊಳ್ಳುವಿಕೆಯ ಸಮಾಜದ ನಿರ್ಮಾಣಕ್ಕಾಗಿ ಎನ್ನುವ ಧ್ಯೇಯಘೋಷ, ಇದರ ಬಗ್ಗೆ ಚರ್ಚಿಸಲು ಕ್ರೀಡಾ ಜಗತ್ತಿನ ದಿಗ್ಗಜರು ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಇದ್ದಾರೆ. sports ಕಮೆಂಟೇಟರ್ ಹಾಗೂ ಕ್ರೀಡಾ ಪತ್ರಕರ್ತ SS Srikumar ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅದೇ ರೀತಿ ಅರ್ಜುನ ಪ್ರಶಸ್ತಿ ಪುರಸ್ಕೃತ ಹಾಕಿ ಪಟು, ಭಾರತ ಹಾಕಿ ತಂಡದ ಮಾಜಿ ಕ್ಯಾಪ್ಟನ್ ಆಶೀಶ್ ಬಳ್ಳಾಲ್ ಅವರು ನಮ್ಮ ಜೊತೆ ಇದ್ದಾರೆ.
ನಮಸ್ಕಾರ.
ಅಂತಾರಾಷ್ಟ್ರೀಯ ಕ್ರೀಡಾಪಟು, ಅರ್ಜುನ ಪ್ರಶಸ್ತಿ ಪುರಸ್ಕೃತೆ ಅಶ್ವಿನಿ ನಾಚಪ್ಪ ಕೂಡ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನೀವೆಲ್ಲರೂ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಇರುವುದು ನಮಗೆ ನಿಜವಾಗಿ ಖುಷಿ ತಂದಿದೆ. We feel so proud to have you here. So Srikumar, ನಿಮ್ಮಿಂದಲೇ ಪ್ರಾರಂಭ ಮಾಡೋದಾದ್ರೆ,
ಭಾಳ ಒಳ್ಳೆಯ ದಿನ, 29ನೇ ತಾರೀಕು ಆಗಸ್ಟ್ ನಾವು ಆಚರಿಸೋದು ನ್ಯಾಷನಲ್ sports ಡೇ ಅಂತ. ಆದರೆ ಒಂದೇ ಒಂದು ಏನು ಅಂದರೆ, ದಯಾನ್ ಚಂದ್ ಅವ್ರಿಗೆ ಭಾರತ ರತ್ನ ಕೊಟ್ಟಿದ್ದಾರೆ, ಭಾಳ ಚೆನ್ನಾಗಿರೋದು. ಅದಿನ್ನೂ ಆಗಿಲ್ಲ, ಬಟ್ ಅಂತೂ ಒಳ್ಳೆ ಶುರುವಾತ್ ಮಾಡಿದ್ದಾರೆ. ಹಾಗೆ ಅದನ್ನು ನಡ್ಸ್ಕೊಂಡು ಹೋದರೆ ಭಾಳ ಚೆನ್ನಾಗಿರುತ್ತೆ.
It's never too late ಅಂತ ಹೇಳ್ತೇವಲ್ಲ.
It's never too late, and we have the former India hockey captain who won the Asian Games gold medal for India with 2 saves in the tiebreaker, Ashish Ballal, and another person from Coorg, international athlete and also an Arjuna Award winner. Hockey is common to both of them, so I think it's better if they can discuss this subject better than me.
Ashish ಅವರೇ, ನೀವೀಗ ಭಾರತದ ಮಾಜಿ ಕ್ಯಾಪ್ಟನ್ ಹಾಗಿರುವಾಗ ಭಾರತದ ಹಾಕಿ ತಂಡ ಮಾಡಿದ ಸಾಧನೆ ಬಗ್ಗೆ ನೀವು ಬಹಳ ಹತ್ತಿರದಿಂದ ನೋಡಿದ್ದೀರಿ ಅಂತ ಕಾಣುತ್ತೆ. ಕಳೆದ ವರ್ಷ ಟೋಕಿಯೋ ಒಲಿಂಪಿಕ್ಸ್ ಅಲ್ಲಿ ಹಾಗೂ ಈ ಒಲಿಂಪಿಕ್ಸ್ ಅಲ್ಲಿ ಭಾರತ ತಂಡ ಕಂಚಿನ ಪದಕ ಗೆದ್ದು ಒಂದು ಸಾಧನೆ ಮಾಡಿದೆ. ಸೊ ಈ ನಿಟ್ಟಿನಲ್ಲಿ ನಿಮ್ಮ ಅಭಿಪ್ರಾಯ ಏನಂತ ಅನಿಸುತ್ತೆ?
ತುಂಬಾ ಚೆನ್ನಾಗಿದೆ. Back to back bronze medal Olympics is a fantastic achievement for the boys. Semifinal ನಲ್ಲಿ it was this way or that way ಹೇಳ್ಬೋದು. It could gone any way, and the team played outstanding. The whole tournament they played very good and very happy. ಈ ಥರ win in the Olympics is kind of a revival for hockey ಹೇಳ್ಬೋದು. And also it makes sponsorship much easier, and those people who have invested so much money, ಅವ್ರಿಗೆ ಒಂದು ಬೆನಿಫಿಟ್ ಆಗ್ತದೆ. And overall growth of the sport, ಈ ಥರ ಟೀಮ್ ಒಲಿಂಪಿಕ್ಸ್ನಲ್ಲಿ ಮೆಡಲ್ ಗೆದ್ದರೆ overall sports improves.
I think it's the spirit of Dhyan Chand lives on. ಯಾಕಂದ್ರೆ back to back bronze medal is a fantastic achievement. I can only go back to Dhyan Chand ಅವರು when they beat Germany ಆವಾಗ 1936 ಅಲ್ಲಿ, and Hitler after his game asked Dhyan Chand to join the German army, and he said, "India is not for sale." That shows the spirit and the nationalism.
ಹೌದು, the spirit of nationalism.
And I think in that backdrop, to have the back-to-back bronze medal and to have the National Sports Day coming soon after that is fantastic for not just hockey, but for Indian sport as a whole.
ಖಂಡಿತ ಅಶ್ವಿನಿ ಅವರೇ, ಅದರಲ್ಲೇನು ಸಂಶಯನೇ ಇಲ್ಲ. ಹಾಕಿ ಭಾರತ olampics ಆಡಿದಾಗೆಲ್ಲ ಸೆಂಟಿಮೆಂಟಲ್ ಫೇವ್ರೇಟ್ಸ್ ಅಂತ ಹೇಳ್ತಾರಲ್ಲ, ಗೋಲ್ಡ್ ಮೆಡಲ್ ಸೆಂಟಿಮೆಂಟಲ್ ಫೇವ್ರೇಟ್ಸ್ ಆಗಿದ್ದರು. ಅದು ಕೆಲವು ಕಾರಣದಿಂದ ಅದು ಗೋಲ್ಡ್ ಮೆಡಲ್ ಬರಲಿಲ್ಲ, ಅದು ಸಿಲ್ವರಿಗೆ ಬಂತು, ಆಮೇಲೆ ತಿರ್ಗಾ ಬ್ರಾನ್ಸಿಗೆ ಬಂದಿದೆ. ಇವಾಗ ನನ್ನ ಕೇಳಿದ್ರೆ ನನಗೆ ಬ್ರಾನ್ಸ್ ಮೆಡಲಿಂದ ಏನು ಅಷ್ಟೊಂದು ಸಂತೋಷ ಇಲ್ಲ, ಗೋಲ್ಡ್ ಗೆದ್ದಿದ್ರೆ ಭಾಳ ಚೆನ್ನಾಗಿರೋದು ಅಂತ ನನಗನ್ಸುತ್ತೆ.
But something is better than nothing ಅಲ್ವಾ?
ಅದು ultimate.
I think Srikumar ಈ ಸತಿ team has played brilliantly. If you see the run-up of the matches, the blend between experience and young team, the spirit of the team led by Sreejesh, I think it brought in they had opportunity to get into the silver and gold medal thing. It's not that they didn't play. They played brilliantly, and I think that was very important for me. I think Ashish can...
Ashish ಅವರೇ, ಈಗ ಹಾಕಿನಲ್ಲಿ ಅಶ್ವಿನಿ ಹೇಳ್ದಂಗೆ ಭಾಳ ಚೆನ್ನಾಗಿ ಆಡಿದ್ರು, ಬಟ್ ಭಾಳ ರೂಲ್ಸ್ ಬದಲಾವಣೆ ಆಗಿದೆ. ಗೋಲ್ ಕೀಪರ್ನೇ ಸಬ್ಸ್ಟಿಟ್ಯೂಟ್ ಮಾಡ್ತಾರೆ ಕೊನೆ 2 ನಿಮಿಷದಲ್ಲಿ.
ಹೌದು.
ಅದು ಯಾವ ಥರ ಟೀಮ್ಗೆ ಎಫೆಕ್ಟ್ ಆಗಿದೆ ಅನ್ನೋದು ನೀವು ಹೇಳ್ಬೋದು.
ಇಲ್ಲ, ವಿತ್ ಟೈಮ್ ರೂಲ್ಸ್ ಚೇಂಜ್ ಆಗ್ತದೆ. Sports is always become faster, stronger, and people want more excitement. So ಈ ಥರ rule changes gets interest in the viewership, audience. ಸ್ಟೇಡಿಯಂನಲ್ಲಿ ಯಾರು ಬರ್ತಾರೆ ಅವ್ರಿಗೆ ಒಂದು ಇಂಟ್ರೆಸ್ಟ್ ಲೆವೆಲ್ ಇನ್ಕ್ರೀಸ್ ಮಾಡಿ, ಎಕ್ಸೈಟ್ಮೆಂಟ್ ಲೆವೆಲ್ ಇನ್ಕ್ರೀಸ್ ಮಾಡೋಕ್ಕೆ stronger, faster speed. So the excitement of all ಈಗ rules changes made so that there is less stoppages in the match. So game ಸ್ಪೀಡ್ನಲ್ಲಿ maximum 75 rotations ಆಗ್ತದೆ. ಪ್ಲೇಯರ್ಸ್ ಅಷ್ಟು fast because they want fresh legs, more energy in the pitch, keep it maximum level of intensity. So all these have made hockey very, very fast and exciting.
Yes, but has it affected our natural style of play? That's my suspicion.
See, it's
I think one has to adapt to whatever rules for whichever sport.
yes.
And it's like changing times.
Adaptability is the mantra. <laughs> Should have been, yeah.
Absolutely. I mean, ಯಾವ condition ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ, the rules are same, applicable for everybody.
Now, what we did, 4 decades ಹಿಂದೆ, it'll all change to now television. How friendly is television? How much space do we have entertainment idralli? So it looks into all that today, and I think
And today there are 4 breaks, looking at the commercial interest also, how television and sponsorship can support the sport.
ಹೌದು, 4 quarters. So
So tumba serious thinking has gone into how to make sports viewership friendly, electronic friendly. Jana mobile nalli nodtare, TV nalli nodtare. How can get that excitement level for the viewers? That is why the rules changes, and India is always in the catching up mode. And that is where we are a little thing. As soon as the rules are implemented, we should start getting used to the rules, and our adaptability should be much faster. Now,
ಅಂದ್ರೆ ಆಶೀಶ್, ಈಗ ಈ ಸೋಷಿಯಲ್ ಮೀಡಿಯಾದ ಈ ಒಂದು ಜಗತ್ತಿನಲ್ಲಿ ಆ sports ಕೂಡ ಅಷ್ಟೇ ಬೇಗವಾಗಿ ಇವಾಲ್ವ್ ಆಗಬೇಕಾಗಿದೆ ಅಂತ ಹೇಳಿದ್ರೆ, ಅಂದ್ರೆ it has to create more excitement. ಜನರಿಗೆ ಏನ್ ಬೇಕಂತ ಹೇಳಿದ್ರೆ ಇಮಿಡಿಯೇಟ್ ಎಕ್ಸೈಟ್ಮೆಂಟ್ ಬೇಕಾಗುತ್ತೆ. ಸೊ ಹಾಕಿ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ ಹೇಳ್ತಿದ್ರು it takes lot of time, ಅಂದ್ರೆ ಆ ಎಕ್ಸೈಟ್ಮೆಂಟ್ ಇಲ್ಲ ಅಂತ ಹೇಳಿ. ಬಹುಶಃ ಆ ಎಕ್ಸೈಟ್ಮೆಂಟ್ ಅನ್ನು ಈಗ ನಾವು ಈ sports ಅಲ್ಲಿ ನಾವು ಕಾಣ್ತಾ ಇದ್ದೇವೆ because of changing rules.
the skills have changed and adapted to new surfaces. So ಈಗ ನಾವು playing from a mud field or clay field or grass turf ಇಂದ ನಾವು ಸಿಂಥೆಟಿಕ್ ಟರ್ಫ್ ಮೇಲೆ ಆಡ್ತಾ ಇದ್ದೀವಿ ಈಗ. ನಾವು even the turf, different levels of turf, different types of turf. So adaptability is the key to every one and the condition. But ಆ ಥರ ನೋಡುವಾಗ ನಮಗೆ ಅಷ್ಟೊಂದು infrastructure to match that adaptability ಬೇಕು ಎಲ್ಲ ಲೆವೆಲಲ್ಲಿ. And that's when you will adapt quicker.
ಈಗ simple example, Holland, both Olympic men's as well as women's hockey ಗೆದ್ದಿದ್ರು gold medal. Small country Karnataka ಎಷ್ಟು ಇದೆ ಅಷ್ಟು ಕಂಟ್ರಿನಲ್ಲಿ 600 ಆಸ್ಟ್ರೋಟರ್ಫ್ ಇದೆ.
ಅಷ್ಟೇ ಇರೋದು.
ಕರ್ನಾಟಕನಲ್ಲಿ ಒಂದು 5 ಆಸ್ಟ್ರೋಟರ್ಫ್ ಇರ್ಬೋದು. We are fighting the thing because of the kind of population we have, the kind of interest we have to have more infrastructure. Once we have more infrastructure, kids at a very small age will start playing on proper surfaces. Because ನಾವು ಮಡ್ ಗ್ರೌಂಡ್ನಲ್ಲಿ ಆಡಿ ಆಮೇಲೆ ಟರ್ಫ್ಗೆ ಬಂದರೆ the whole system and the technique of the sport is change.
Change ಆಗುತ್ತೆ. ಅಂದ್ರೆ ಇಲ್ಲಿ ಈಗ ಯುವ ಕ್ರೀಡಾಪಟುಗಳಿಗೆ ಸ್ಫೂರ್ತಿ ನೀಡೋದು, ಅವರನ್ನು ಕ್ರೀಡೆ ಕಡೆ ಸೆಳೆಯುವುದು ಕೂಡ ಈ ರಾಷ್ಟ್ರೀಯ ಕ್ರೀಡಾದಿನದ ಮುಖ್ಯ ಉದ್ದೇಶ.
ಹೌದು,
ಮೇಜರ್ ಧ್ಯಾನ್ ಚಂದ್ ಅವರ ಜನ್ಮದಿನದ ಸಲುವಾಗಿ ನಾವು ಈ ಕ್ರೀಡಾ ದಿನವನ್ನು ಆಚರಿಸ್ತೇವೆ. ಬಟ್ ಓವರ್ ಆಲ್ ನಮ್ಮ ದೇಶದಲ್ಲಿ ಕ್ರೀಡಾ ಸಂಸ್ಕೃತಿ ಬೆಳೆಸುವುದು ಕೂಡ ಈ ದಿನದ ಮುಖ್ಯ ಉದ್ದೇಶ. ಈ ನಿಟ್ಟಿನಲ್ಲಿ ಎಲ್ಲೋ ನೀವು ಹೇಳಿದ್ರಿ, ಅಂದ್ರೆ ಈಗ ಫಾಸ್ಟರ್ ಟರ್ಫ್ ಎಲ್ಲ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರಿ. ಬಟ್ ಎಲ್ಲೋ ಭಾರತದ hockey was known for its gracefulness, ಅದನ್ನೆಲ್ಲೋ ಕಳ್ಕೊಳ್ತಾ ಇದ್ದೇವೆ ಅಂತ ಅನಿಸುತ್ತಾ ಸರ್?
1998ರಲ್ಲೋ 7ರಲ್ಲೋ ಆಶೀಶ್ ಗೊತ್ತಿರ್ಬೋದು, ಆಲನ್ ಡೇವಿಡ್ಸನ್ ಅಂತ IOC observer ಕಳಿಸಿದ್ರು ಇಂಡಿಯನ್ ಹಾಕಿ ಮಾಡೋಕ್ಕೆ ಅಂತ. ಅವ್ರು ಇಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದಾಗ ನಾನು ಅವ್ರಿಗೊಂದು ಪ್ರಶ್ನೆ ಕೇಳಿದೆ. ಈಗ ಟೆನ್ನಿಸ್ ನೀವು ಗ್ರಾಸ್ ಕೋರ್ಟಲ್ಲಿ ಆಡ್ತೀರಾ, ಹಾರ್ಡ್ ಕೋರ್ಟಲ್ಲಿ ಆಡ್ತೀರಾ, ಮಡ್ ಕೋರ್ಟಲ್ಲಿ ಆಡ್ತೀರಾ, ಹಾಕಿ ಯಾತಕ್ಕೆ ನೀವು ಬರೀ ಟರ್ಫಲ್ಲೇ ಆಡಬೇಕು? ಹಾಕಿನ ನ್ಯಾಚುರಲ್ ಗ್ರೌಂಡಲ್ಲಿ ಆಡಿಸಿ ಒಂದು ಇಂಟರ್ನ್ಯಾಷನಲ್ ಟೂರ್ನಮೆಂಟ್, ಅವಾಗ ಯಾವ ದೇಶ ಎಲ್ಲ ಆಡ್ತಾರೆ ಅಂತ ಗೊತ್ತಾಗುತ್ತೆ ನಿಮಗೆ. ಯಾಕೆ ಹಾಕಿ ಬರೀ ಇದರಲ್ಲೇ ಆಡಬೇಕು ಅಂತ ನಾನು ಅವ್ರಿಗೆ ಪ್ರಶ್ನೆ ಮಾಡಿದೆ.
ಆ ಥರ consideration still going on. There are feelers that they should get hockey both In
multi
Face and yeah.
natural surfaces also, because a lot more countries can join and play the sport, because AstroTurf is a very expensive project, because nearly 8-10 crores ಒಂದು ಹಾಕಿ ಪಿಚ್ ಮಾಡಕ್ಕೆ 8-10 crores ಖರ್ಚಾಗ್ತದೆ.
ಸೊ ಭಾರತದಲ್ಲಿ ಬಹುಶಃ ಅಂತ ಟರ್ಫ್ಸ್ಗಳು ಬಹಳ ಇಲ್ಲ ಅಂತ
And
ಇಲ್ಲ, ಮುಖ್ಯವಾಗಿ ಏನಾಗಿತ್ತು ಅಂದರೆ, ಯಾವಾಗ ಇಂಡಿಯಾ ಪಾಕಿಸ್ತಾನ ಬಿನ್ನ ಯುರೋಪಿಯನ್ ಕಂಟ್ರೀಸ್ ಸೋಲ್ಸೋದು ಭಾಳ ಕಷ್ಟವಾಗಿತ್ತು, ಸೋಲ್ಸೋಕೆ ಆಗ್ತಾನೇ ಇರಲಿಲ್ಲ, ಆ ಸ್ಟೇಜಲ್ಲಿತ್ತು.
ಕಾಣುತ್ತೆ ಆಡುವಾಗ.
ಅವಾಗ ಏನಾಯಿತು, ಇವರು ರೂಲ್ಸ್ ಚೇಂಜಸ್ ಮಾಡ್ಕೊಂಡು ಬಂದರು, ಆಫ್ ಸೈಡ್ ತೆಗೆದ್ರು, ಗೋಲ್ ಕೀಪರ್ ಸಬ್ಸ್ಟಿಟ್ಯೂಟ್ ಮಾಡಿದ್ರು, <laughs> ಹಾಕಿನ ನೀವು ಸಿಂಥೆಟಿಕಲ್ಲೇ ಆಡಬೇಕು ಅಂತ ಕಂಪಲ್ಸರಿ ಮಾಡಿದ್ರು. ಅದೆಲ್ಲ ಮಾಡಿ ಆಸ್ಟ್ರೇಲಿಯಾ, ನೆದರ್ಲ್ಯಾಂಡ್ಸು, ಜರ್ಮನಿ ಎಲ್ಲ ಮೇಲಕ್ಕೆ ಬಂದರು. ನಮ್ಮ ದೇಶ ಆಶೀಶ್ ಹೇಳಿದಾಗ ಅಡಾಪ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಹಿಂದೆ ಹೋದ್ವಿ ಅಷ್ಟೇ. ಇವಾಗ ತಿರ್ಗಾ ಆ ಲೆವೆಲಿಗೆ ಬರ್ತಾ ಇದ್ದೀವಿ ಅಷ್ಟೇ ಅಂತ ನನ್ನ ಅಭಿಪ್ರಾಯ.
It's just a matter of time ಅಂತ ಏನು ಹೇಳ್ತೇವೆ ನಾವು.
a lot of hard work also. Time ಇನ್ನು 100 ವರ್ಷ ಹೋದ್ರೆ, if you don't do the hard work, if you don't do the systems, processes correct, ಏನು ಚೇಂಜ್ ಆಗಲ್ಲ. Unless and until grassroots level, proper tournaments, training, coaching, the best coaches should be for the grassroots level. ನಾವು ಬರೇ ಟಾಪ್ 500 athletes ಬರೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
Elite.
Even today we are only concentrating on the first 500 to 1000 athletes at the top tier. But there's still a lot of activity required at the grassroots level, school level, college level, university level, which has become nearly dead ಈಗ.
ಸರ್, ಹಾಕಿಯಿಂದ ಸ್ವಲ್ಪ ಹೊರಗೆ ಬರುವುದಾದರೆ ನಮ್ಮ ದೇಶದಲ್ಲಿ ಕ್ರೀಡೆ ಮತ್ತು ದೈಹಿಕ ಚಟುವಟಿಕೆಯನ್ನು, ಸಂಸ್ಕೃತಿಯನ್ನು ಬೆಳೆಸುವುದು ಮತ್ತು ಪೋಷಿಸುವುದು ಕೂಡ ಈ ರಾಷ್ಟ್ರೀಯ ಕ್ರೀಡಾ ದಿನದ ಒಂದು ಉದ್ದೇಶ. ಈ ನಿಟ್ಟಿನಲ್ಲಿ ಏನು ಹೇಳ್ತೀರಾ ಅಶ್ವಿನಿ?
ನನ್ನ ಪ್ರಕಾರ ಕ್ರೀಡೆಯನ್ನು ಅಷ್ಟೇ ಒಂದು ಮಹತ್ವ ಕೊಡಬೇಕು ಸ್ಕೂಲ್, ಶಾಲೆಯಲ್ಲಿ. ಈಗ ಫಿಸಿಕ್ಸ್, ಕೆಮಿಸ್ಟ್ರಿಗೆ ಯಾವ ಥರ ನಾವು ನೋಡ್ತೀವಿ, ಅದೇ ಥರ physical education must become part of the curriculum. ಇದು ಏನಾಗ್ತದೆ, ಲೈಕ್ ಅ ಹಾಬಿ. ಈಗಲೂ ಕೂಡ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಸೆಂಟ್ರಲ್ ಗವರ್ಮೆಂಟ್ ಇಂದ. ಫಾರ್ the last 2 decades ಇಂದ ನಮ್ಗೆ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾರೆ. ಪ್ಲಸ್ ಕೋವಿಡ್ ಅಲ್ಲಿ ಎಲ್ಲರೂ ಫಿಟ್ನೆಸ್ನ ಅಷ್ಟು ಒಂದು ಮೇಲೆ ತಗೊಂಡು ಹೋದ್ರು. ಆದ್ರೂ ಕೂಡ ಸ್ಕೂಲ್ ಲೆವೆಲ್ ಅಲ್ಲಿ ನಾ ಮೊನ್ನೆ ಈಗ ICSE regional, Karnataka state schools regional ಚಾಂಪಿಯನ್ಶಿಪ್ಲಿ ಹೋದೆ. ಆವಾಗ there is no toilet facility, in the sense toilet ಇದೆ, it was in such bad condition. 3500 athletes ಚಪ್ಪಲಿಯಲ್ಲಿ ಬರ್ತಾ ಇರೋದು. Basic education and how to come to a ground by schools. 3500 athletes, ಶಾಮಿಯಾನ ಹಾಕಿದ್ದಾರೆ, ಮಳೆ ಬಂದು ಮಕ್ಕಳಿಗೆ ಕೂರ್ಲಿಕ್ಕೆ ಜಾಗ ಇಲ್ಲ. ಅದರಲ್ಲಿ ನೀವು ಪರ್ಫಾರ್ಮೆನ್ಸ್ ಕೇಳ್ತಾ ಇದ್ದೀರಾ. This is the way we treat at the base level. ಈಗ ಆಸ್ ಅ ಪೇರೆಂಟ್ ನಾನು ಕಳ್ಸೋದಿಲ್ಲ ನಮ್ಮ ಮಕ್ಕಳನ್ನ ಆ ಥರ ಕಂಡೀಷನ್. ಊಟ ಇಲ್ಲ, ಏನಿಲ್ಲ, ನೀರಿಲ್ಲ, ಅಲ್ಲಿ ಡಸ್ಟ್ಬಿನ್ಸ್ ಇಲ್ಲ, ಟಾಯ್ಲೆಟ್ ಹೇಗೆ ಹೋಗೋದು? On the ground, round the vicinity, children were urinating because those toilets were unusable. ಫೆಸಿಲಿಟಿನ ಆ ಥರ ಮಡಗಿದ್ರೆ ಅದರಲ್ಲೇ ನಾವು sports ಕಂಡಕ್ಟ್ ಮಾಡಬೇಕು. ಕಂಠೀರವ ಸ್ಟೇಡಿಯಂ ಯಾರಿಗೂ ಕೊಡೋದಿಲ್ಲ, ಯಾಕಂದ್ರೆ ಅಷ್ಟೊಂದು ಚಾರ್ಜ್ ಮಾಡ್ತಾ ಇದ್ದಾರೆ. If you want to promote sport, it should be accessible.
Give as many events as possible. ಆವಾಗಲೇ ಆ ಇಂಟ್ರೆಸ್ಟ್ ಜನರೇಟ್ ಆಗೋದು.
ಅಂದ್ರೆ ಡಿಸ್ಪೈಟ್ ಈಗ ಇಷ್ಟೊಂದು ಕಾಳಜಿ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರ sports ಗೆ ಕೊಡ್ತಾ ಇದೆ, ಪ್ರಾಮುಖ್ಯತೆ ಕೊಡ್ತಾ ಇದ್ರೆ, ಬೇಸಿಕ್ ಲೆವೆಲ್ ಅಲ್ಲಿ ಇದು ಇಲ್ಲ ಅಂತ ಹೇಳ್ತೀರಾ ನೀವು?
ಇಲ್ವೇ ಇಲ್ಲ. ನಾನು 3 ದಿವಸ ಅಲ್ಲಿದ್ದೀನಿ.
ಎಲ್ಲಕ್ಕಿಂತ ಮುಖ್ಯವಾಗಿ ಗೌರ್ಮೆಂಟ್ ಶಾಲೆಗಳಲ್ಲೂ ಕಾಲೇಜಲ್ಲಿ ಇದ್ದಾಗ ಓಪನ್ ಜಾಗ ಇದೆಯೋ ಅಲ್ಲಿ ಏನು ಕಟ್ಟಬಾರ್ದು. ಆಟಕ್ಕೆ ಅದನ್ನು
ಪ್ಲೇ ಗ್ರೌಂಡ್ ಅಂತ ಮಾಡಬೇಕು.
ಮೀಸಲಿಡಬೇಕು. You have to keep it especially.
special ಆಗಿ ರಿಸರ್ವ್ ಮಾಡಿ ಇಡಬೇಕು. ಇಲ್ಲ ಅಂದರೆ ನೀವು ಏನೂ ಮಾಡೋಕ್ಕಾಗಲ್ಲ. ನೀವು ಎಷ್ಟೇ ಕರಿಕ್ಯುಲಮ್ ಮಾಡ್ಬೋದು, ಆಡೋಕ್ಕೆ ಜಾಗ ಇಲ್ಲದೆ ಎಲ್ಲಿಂದ ಆಡ್ತೀರಾ ನೀವು?
ಅಂದ್ರೆ ಟಾಪ್ ಲೆವೆಲ್ ಅಲ್ಲಿ ನಾವು ಏನು ಗಮನ
ಬರೀ ಕನ್ಸ್ಟ್ರಕ್ಷನ್
ಬರೇ
ಕೊಡುವಷ್ಟು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಕೊಡಬೇಕಾಗತ್ತೆ ಎನ್ನುವಂಥದ್ದು ಕೂಡ, ಇದರ ಕಡೆ ನಾವು ಹೆಚ್ಚು ಗಮನ ಕೊಡಬೇಕಾಗತ್ತೆ.
ಆಕ್ಟಿವಿಟಿ ಶುರು ಆಗ್ಬಿಟ್ಟಿದೆ. ಹೌದು.
infrastructure also is not a thing, but you have to
Enough.
Knowledge
have proper coaches, physical directors educated. ನಾವು ಒಂದು NIS ಮಾಡಿ ಒಂದು 25 ವರ್ಷ, 30 ವರ್ಷ NIS ಮುಂಚೆ ಮಾಡಿ, they have not grown, they have not skill up skill ಆಗಲಿಲ್ಲ.
upskill ಆಗಿಲ್ಲ. ಹೌದು.
30 ವರ್ಷ ಹಿಂದೆ ಏನು sports ಕೋಚಿಂಗ್ ಇತ್ತು, ಅದೇ ಕೋಚಿಂಗ್ ಈ ಮಕ್ಕಳಿಗೆ ಮಾಡಿದ್ರೆ they are not gonna go anywhere. So upskilling of the coaches at every government or state level is also important. Along with the thing, we might have 100 grounds, but if we don't have 1,000 good coaches, even that those grounds are useless, because you have to have good coaches at that primary level.
Bobby Robson ಅಂತ ಇಂಗ್ಲೆಂಡಿಂದ ಒಬ್ಬರು ಕೋಚ್ ಬಂದಿದ್ರು. ಅವರು ಒಂದು ಭಾಳ ಒಳ್ಳೆ ಮಾತು ಹೇಳಿದ್ರು, ನೀವು ಒಂದು ಮಗುನ ಒಂದು ಪಾರ್ಕಲ್ಲಿ ಹುಲ್ಲಿರೋ ಜಾಗದಲ್ಲಿ ಬಿಟ್ಟರೆ ತಕ್ಷಣ ಓಡೋಕೆ ಶುರು ಮಾಡುತ್ತೆ. ಅದನ್ನೇ ಅವ್ರಿಗೆ ಸ್ಪೋರ್ಟ್ಸಲ್ಲಿ ಒಂದು ಇಂಟ್ರೆಸ್ಟ್ ಬರೋದು. ಈಗ ಮಣ್ಣಿದ್ರೆ ಓಡಲ್ಲ, ಯಾರಿಗೂ ಆಟ ಆಡೋಕ್ಕೆ ಮನಸ್ಸು ಬರಲ್ಲ. ಬೇಸಿಕ್ ಒಂದು ಗ್ರೌಂಡಿಂದ ಹಿಡಿದು ನೀವು ಶುರು ಮಾಡಿದ್ರೇ ಒಂದು ನಮಗೆ ಅದ್ರ ಫಲ ಸಿಗೋದಿಲ್ಲ, ಅಂದರೆ ಏನೂ ಮಾಡೋಕ್ಕಾಗಲ್ಲ.
Most important thing is intent. ನೀವು ಯಾವುದೇ ಥೀಮ್ ಇಟ್ಟಿರಲಿ, if the intent is not to reach that end result as a community, we will never reach it.
Coach ಬಗ್ಗೆ ಆಶೀಶ್ ಹೇಳಿದ್ರಿ, ಅಥವಾ ಬೇರೆ ಸೌಲಭ್ಯಗಳ ಬಗ್ಗೆ. Somewhere we have made a beginning ಅಂತ ಕಾಣುತ್ತೆ. ಈಗ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಏನೋ ಕೋಚಸ್ಗಳನ್ನು ಮಾಡುವಂತ ಕೆಲಸ ಶುರು ಆಗಿದೆ ಅಂತ ಕಾಣ್ತದೆ, but it's still at the low level.
ಹೌದು.
ಅಂದ್ರೆ ಅಲ್ಲಿಂದ ನಾವು ಇನ್ನೂ ಪುಟಿದೇಳ್ಬೇಕಾಗತ್ತೆ.
See, we have ತುಂಬ ಸ್ಟಾರ್ ಪ್ಲೇಯರ್ಸ್ ಇದ್ದಾರೆ, ಅರ್ಜುನ್ ಅವಾರ್ಡೀಸ್ ಇದ್ದಾರೆ. So government should use the services, because ಈಗ ಯಾರು sports ಮಿನಿಸ್ಟರ್ ನಮಗೆ ಗೊತ್ತಿಲ್ಲ. ಇಲ್ಲಿ ಕರ್ನಾಟಕನಲ್ಲಿ ಯಾರು sports ಮಿನಿಸ್ಟರ್ ಸತ್ಯ ಗೊತ್ತಿಲ್ಲ.
ಇನ್ನೂ ಆಗಿಲ್ಲ ಯಾರು.
So we don't know, because that is taken a back burner, because we don't know, because every 6-7 months commissioner of sports also change ಆಗ್ತಾ ಇದ್ದಾರೆ. ಅದು ಒಂದು ಪನಿಷ್ಮೆಂಟ್ ಪೋಸ್ಟಿಂಗ್ ತರ ಅವ್ರು ಬರ್ತಾರೆ. ಒಂದು ಪ್ರೋಸೆಸ್ ಸೆಟ್ ಮಾಡಿ ಇಲ್ಲ ಗವರ್ಮೆಂಟ್ ಸ್ಕೂಲ್ಸ್ಗೆ, ಕಾಲೇಜಸ್ಗೆ, ಬೇರೆ overall infrastructure development, what is the training facilities, how do we take that to the state level, how do we take to the national level? ನಾವು olampics ಅಂಡ್ ಏಷ್ಯನ್ ಗೇಮ್ಸ್ ನಲ್ಲಿ ಏನೋ sports economic super power ಆಗಬೇಕಾದ್ರೆ, we should invest in coaches, in proper techniques and processes to take us to the Olympic level.
ಈಗ ಮೊನ್ನೆ ಪೇಪರಲ್ಲಿ ಬಂದಿದ್ದಾರೆ, ಎಷ್ಟು ಜನ ಓದಿದ್ದಾರೆ ಅಂತ ಗೊತ್ತಿಲ್ಲ. ಶ್ರೀಕುಮಾರ್ ಅವ್ರು, ನಾವು ಅದೇ ಡಿಸ್ಕಸ್ ಮಾಡ್ತಾ ಇದ್ವಿ. I don't know whether you read in the Deccan, the state of affairs in sports in Karnataka ಅಂತ. ಎಷ್ಟು ಕಮಿಷನರ್ಸ್ ಚೇಂಜ್ ಆಗಿದ್ದಾರೆ, Sports ministers change ಆಗಿದ್ದಾರೆ. 100 crores fund Khelo India ಗೇಮ್ಸ್ಗೆ ಕೊಟ್ಟಿದೆ ಬರೀ ಕರ್ನಾಟಕಕ್ಕೆ. Where is the accountability? Where is the transparency? ಸದ್ಯಕ್ಕೆ ನಮ್ಮ sports ಮಿನಿಸ್ಟರೇ ಇಲ್ಲ. ನಮ್ಮ CMA ನೋಡ್ತಾ ಇರೋದು ಪೋರ್ಟ್ಫೋಲಿಯೋನ. ಯಾರಿಗೆ ಒಂದು ವರ್ಷ ಇದೆ ರಿಟೈರ್ಮೆಂಟ್ಗೆ, ಅವ್ರಿಗೆ ಪೋಸ್ಟ್ ಮಾಡ್ತಾರೆ sports ಡಿಪಾರ್ಟ್ಮೆಂಟ್ಗೆ.
It's not that ನಮ್ದು ಮಿನಿಸ್ಟರ್ ಎಲ್ಲ olampics ಹೋಗಲ್ಲ. ಈ ಸಲ ಕೂಡ ತುಂಬಾ ಜನ ಸ್ಟೇಟ್ ಇಂದ
ಹೋಗಿದ್ದಾರೆ.
ಹೋಗಿ ಬಂದಿದ್ದಾರೆ.
ಹೋಗಿದ್ದಾರೆ. ಬಟ್ ಅಲ್ಲಿ ಹೋಗಿ ಏನ್ ನೋಡಿದಾರೆ, ವಾಪಸ್ ಬಂದು ಗಿವ್ ಬ್ಯಾಕ್ ಏನ್ ಮಾಡ್ತಾರೆ ಗೊತ್ತಿಲ್ಲ. ಅಲ್ಲಿ ಹೋಗಿ
ಗೊತ್ತಾಗಲ್ಲ. ಈಗ ಫುಟ್ಬಾಲ್ ಸ್ಟೇಡಿಯಂ ತಗೊಳ್ಳಿ, 70 ವರ್ಷ ಆಯ್ತು, ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಶ್ರೀಕುಮಾರ್, ತಾವು ಈಗ ಪತ್ರಕರ್ತರಾಗಿದ್ದೀರಿ. ಅಶ್ವಿನಿ ಹಾಗೂ ಆಶೀಶ್, ಈಗ ನೀವು ಇಬ್ಬರು ಅರ್ಜುನ ಪ್ರಶಸ್ತಿ ಪುರಸ್ಕೃತರು. ಕ್ರೀಡೆಗೆ ಇಷ್ಟೊಂದು ನಿಮ್ಮ ಕೊಡುಗೆ ಇದೆ. ಈ ನಿಟ್ಟಿನಲ್ಲಿ ಈಗ ಪ್ರತಿ ಸಾರಿ ನಾವು ಹೇಳ್ತೇವೆ, ಓಕೆ, ಸರ್ಕಾರ ಏನು ಮಾಡಲಿಲ್ಲ ಅಂತೇಳಿ. Have you made an effort to reach out to the government ಅಥವಾ ಟು ಕನ್ಸರ್ನ್? ನಿಮ್ಮ ಕೊಡುಗೆ ಏನಿದೆ ಅಥವಾ ನೀವು ಏನಾದ್ರು ಪ್ರಯತ್ನ ಪಟ್ಟಿದ್ದೀರಾ? ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ ಎನಿಸಿದ್ರೆ?
See, I have been part of sports. I have been part of Karnataka Athletic Association, been part of the district association last 20 years. I've been part of the sports policy of Karnataka. Implementation ಎಲ್ಲಾಗಿದೆ? We have put papers after papers after papers, reached out to ministers, reached out to... Nobody has the mindset to do something for...
The will to do.
It is only a knee-jerk reaction. ಇದ್ ಮಾಡ್ಬೇಕಾ, ಕಾನ್ಸ್ಟಿಟ್ಯೂನ್ಸಿಲಿ ಇದ್ ಮಾಡ್ಬೇಕಾ, ಅಷ್ಟೇ. That is the only thing. ಎಷ್ಟೊಂದು ಮೀಟಿಂಗ್ ಕರೆದಿದ್ದಾರೆ ಅವರು, but what has happened of that meeting?
ಈ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಅಂತ ಒಂದು ಸಂಸ್ಥೆ ಇದೆ ಅಲ್ವಾ, ಇದರದ್ದು ಸರ್ಕಾರದ ಕೈಯಲ್ಲಿ ಇದೆ ಅಂದ್ರೆ who is the president ಅಥವಾ why don't you athletes can't you take it over ಅಥವಾ ಈ ಥರದ್ದೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ?
ಅಲ್ಲಿ ನಿಮಗೆ ಕ್ರೀಡೆಗಿಂತ ಜಾಸ್ತಿ ಪಾಲಿಟಿಕ್ಸೇ ಜಾಸ್ತಿ ಇದೆ ಅಲ್ಲಿ.
ಈಗ ಎಲ್ಲ IOA ಅಲ್ಲಿ ಹೇಳ್ತಾರೆ, it is an autonomous body, government should not be involved. But when politicians are heading it, how can governments not be involved?
The reality is that, but we should also look forward and see how first we have to appoint a sports minister, a person with a term of at least minimum 3 years as the commissioner of sports. So all our
ನಮ್ಮ proposal ಏನು ಕೊಟ್ಟಿದ್ದೀವಿ ಆವಾಗಲೇ, ಆಲ್ಮೋಸ್ಟ್ ಒಂದು 10 ವರ್ಷ ಹಿಂದೆ, that sports and youth services department should be bifurcated with two separate commissioners. ಯಾಕಂದ್ರೆ youth development is a big portfolio, huge portfolio, and it should not mix with.
Itself is a huge, huge portfolio. I know.
ಏನಾಗುತ್ತೆ, ಅವರು ಇಷ್ಟೊಂದು ಬಜೆಟ್, ಎಕ್ಸ್ ಅಮೌಂಟ್ ಬಜೆಟ್ ಕೊಡ್ತಾರೆ, it is divided between youth affairs and sports.
Sports.
So by the time you finish your salaries, the sports department really doesn't have anything to plan for unless we bifurcate it. It's a known fact in the last 12 years what the central government is doing for Indian sport at that level. Yes. Whether it's Khelo India Games, whether it is, but it's not translating it in the district and state levels.
So but that is, yeah,
ಈಗ ನ್ಯಾಷನಲ್ sports ಕೋಡ್ ಅಂತ ಮಾಡಿದ್ದಾರೆ. ಆ ನ್ಯಾಷನಲ್ sports ಕೋಡ್ ಬರೀ ಸೆಂಟ್ರಲ್ ಏಜೆನ್ಸೀಸ್ಗೆ, ನ್ಯಾಷನಲ್ ಫೆಡರೇಷನ್ಗೆ ಅಪ್ಲೈ ಆಗುತ್ತೆ, ಅದು ಸ್ಟೇಟ್ಗೆ ಅಪ್ಲೈ ಆಗಲ್ಲ. ಅದನ್ನು ನೀವು ಮಾಡೋ ತನಕ ನೀವು ಏನು ಮಾಡೋಕ್ಕಾಗಲ್ಲ.
ಯಾಕಂದ್ರೆ sports is a state subject. Unless it comes into the concurrent list, it's not applicable for everybody. That is why ನಾನು ಹೇಳ್ದೆ ಮುಂಚೆನೆ, the intent to do
it's important.
To do something So ಈ ನಿಟ್ಟಿನಲ್ಲಿ ನೀವು ಕ್ರೀಡಾಪಟುಗಳು, ಈಗ ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳು ತಾವು ಏನು ಮಾಡ್ಬೋದು ಅಂತ ಅನಿಸುತ್ತೆ?
And with integrity.
ನಿಮ್ಮಿಂದ ಏನಾದರೂ ಪ್ರಯತ್ನ ಆಗಿದೆಯಾ?
ನಾವು ವೈಸ್ ಪ್ರೆಸಿಡೆಂಟ್ ಆಗಿದ್ದೀವಿ ಸ್ಟೇಟ್ ಅಸೋಸಿಯೇಷನ್ ಅಲ್ಲಿ. ಈಗ ನಾವು ಹಾಕಿ ತೆಗೆದ್ರೆ ಅಲ್ಲಿ ಎರಡು ಅಸೋಸಿಯೇಷನ್ ಇದೆ. One association is fighting with the other association. So there are lot of things which are not right in the whole system of sport. And it is not only hockey, there are 8 associations like this, 8 sports who are having dual associations. So all these, because of, like Ashwini said, one is there's no integrity, no passion, no intent. So ಏನಿಲ್ಲ.
ಮಾಡಬೇಕೆನ್ನುವ ಛಲ ಇಲ್ಲ ಅಲ್ಲಿ ಏನಾದರೂ
See, the central government has done a lot of work in the last 10-20 years they have done,
In sports.
ಮಾಡಿದೆ.
and that shows the results.
ಹೌದು,
We are winning a gold medal, silver medal. Now teams are going to the Olympics. ನಾವು ಹೋಗುವಾಗ ಬರೀ ಪಾರ್ಟಿಸಿಪೇಷನ್ ಅಲ್ಟಿಮೇಟ್. ನಾವು ಹೋದ್ರೆ ಓ
ಖುಷಿ ಆಗ್ತಾ ಇದ್ವಿ.
ಒಲಿಂಪಿಯನ್ ಅನ್ನುವಂಥದ್ದು ಅದು.
ಒಲಿಂಪಿಯನ್. ಈಗ mindset is going and winning, and that is the mindset changed what the last 10-15 years of the central
That is the paradigm shift.
Absolutely.
government's investment into sports. The intent is there, the best coaches are employed, the best facilities are given for the top 100 or 1,000 sportsmen.
So ಈ investment ಏನಿದೆ ಈಗ ಮಾಡಿದ್ದು, it might ಈ ಥರ ರಿಸಲ್ಟ್ ಅಥವಾ ಪ್ರತಿಫಲ ಬಹುಶಃ ಇನ್ನು ಮುಂದಿನ 10 ವರ್ಷಗಳಲ್ಲಿ ನಾವು ನೋಡ್ಬೋದು.
But
ಹೌದು.
ಹೌದು, but then it has to come to the state. States also should contribute and take that intent forward.
ಈಗ if the government is looking to host the next Olympics, so 36, so we have two cycles of the Olympic Games.
2036.
ಅದ್ ಮಾಡ್ಲಿಕ್ಕೆ we have to have proper planning, structure, accountability, transparency and monitoring of programs right from the base level.
ಈಗ ಆಶೀಶ್ ಹೇಳ್ದಂಗೆ ಭೂತಾನಿಂದ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಒಂದೇ ಒಂದು athlete ಹೋಗಿದ್ರು, ಕಿನ್ಸಾಂಗ್ ಲಾಮೋ ಅಂತ. ಅವರು ಮ್ಯಾರಥಾನ್ ರೇಸ್ ಹೊಡೆದ್ರು.
But she finished it, ಅದೇ ಮುಖ್ಯ ಅಲ್ವಾ?
ಅವರು ವಿನ್ನರ್ ಆಗಿ 1 ಅವರ್ ಆದಮೇಲೆ ಫಿನಿಶ್ ಮಾಡಿದ್ರು.
ಅದೇ ಹೇಳಿದೆ, she finished it despite, I mean, being the last one to do that.
She finished.
Yeah,
ಆಮೇಲೆ ಅಲ್ಲಿದ್ದವರೆಲ್ಲ ಅವ್ರನ್ನ ಭಾಳ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಿದ್ರು.
ಚಪ್ಪಾಳೆ ತಟ್ಟಿದ್ರು.
ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ರು, ನನ್ನ ದೇಶ ನನಗೆ ಒಲಿಂಪಿಕ್ ಸ್ಟಾರ್ಟ್ ಮಾಡೋಕ್ಕೆ ಕಳಿಸ್ಲಿಲ್ಲ, ಫಿನಿಶ್ ಮಾಡೋಕ್ಕೆ ಕಳಿಸಿದ್ರು.
The spirit of the game ಅಂತ ನಾವು ಹೇಳ್ತೇವೆ.
ನಮ್ಮ ದೇಶದಿಂದ ಭಾಳ ಜನ ವಾಕಿಂಗ್ ಹೋಗೋದವರು ಫಿನಿಶೇ ಮಾಡಿಲ್ಲ. ಮ್ಯಾರಥಾನ್ ಅಲ್ಲ, ವಾಕಿಂಗ್ ರೇಸ್.
ಅವರು ಅಷ್ಟು.
ಸೊ ಮೆಂಟಾಲಿಟಿ ಆಶೀಶ್ ಹೇಳ್ದಂಗೆ ಅದು ಚೇಂಜ್ ಆದ್ರೇ ನಾವು ಮುಂದಕ್ಕೆ ಬರೋದಿಲ್ಲ, ಇಲ್ಲಾಂದ್ರೆ ಬರೋಕ್ಕಾಗಲ್ಲ.
ಚರ್ಚೆಯ ಕೊನೆಯ ಹಂತಕ್ಕೆ ಬರುವುದಾದ್ರೆ, ಈ ಬಾರಿಯ ಥೀಮ್ ಅಂತ ಹೇಳಿದ್ರೆ ಶಾಂತಿಯುತ ಮತ್ತು ಒಳಗೊಳ್ಳುವಿಕೆಯ ಒಂದು ಸಮಾಜ ನಿರ್ಮಾಣ. ಈ ಕ್ರೀಡೆಗೂ ಮತ್ತು ಈ ಶಾಂತಿ ಅಥವಾ ಈ ಒಳಗೊಳ್ಳುವಿಕೆಯ ಸಮಾಜಕ್ಕೆ ಏನು ಸಂಬಂಧ ಹೇಳ್ತೀರಾ ಶಿವಕುಮಾರ್?
ಭಾಳ ಸಂಬಂಧ ಇದೆ. ಯಾಕೆಂದರೆ ಕ್ರೀಡೆಯಲ್ಲಿ ನಿಮಗೆ ಜಾತಿ, ಕಲರು, ಅದು ಇದು ಯಾವ ಥರ ಭೇದ ಭಾವ ಇರೋದಿಲ್ಲ.
ಧರ್ಮ.
ಎಲ್ಲರೂ ಒಂದೇನೆ. ಒಂದು ಟೀಮಲ್ಲಿ ಒಂದು 10 ಜನ ಇದ್ದರೆ 10 ಜನ ಬೇರೆ ಬೇರೆ ದೇಶದಿಂದ ಬಂದಿರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಬಂದಿರ್ತಾರೆ. ಕ್ರೀಡೆಯಿಂದಾನೇ ಪ್ರಪಂಚ ಭಾಳ ಸೊಸೈಟಿನಲ್ಲಿ ಭಾಳ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಪ್ರತಿಯೊಂದರಲ್ಲೂ. ಬಟ್ ಇನ್ನೂ ಒಂದು ಏನು ಅಂದರೆ, ಸದ್ಯಕ್ಕೆ ನಾವು ಸ್ವಲ್ಪ ನಮ್ಮ ನ್ಯಾಷನಲ್ ಚಾಂಪಿಯನ್ಶಿಪ್ಗಳನ್ನ ಸ್ವಲ್ಪ ಸೈಡ್ಲೈನ್ ಮಾಡಿದ್ದೀವಿ. ನ್ಯಾಷನಲ್ ಚಾಂಪಿಯನ್ಶಿಪ್ಪಿಗೆ ನೀವು ಜಾಸ್ತಿ ಮಾಡಿದ್ರೆ ಅದು ನಿಮಗೆ ನಮ್ಮ ದೇಶದಲ್ಲಿ ಒಂದು ಸಮಾಜಕ್ಕೆ ಭಾಳ ಒಳ್ಳೆಯದಾಗತ್ತೆ ಅಂತ ನನ್ನ ಅಭಿಪ್ರಾಯ.
I think sports is a big unifier. Main thing, sports unifies the country. When the Indian team wins, everybody, no caste, creed, ಎಲ್ಲರೂ happy and joyful and celebration mode ನಲ್ಲಿ ಇರುತ್ತೆ. And that is what the importance of sports. It unifies the nation like it's never done before. If you see ಈ Olympics ನಲ್ಲಿ nearly 12 crore people were watching this, and this is from all communities. Everybody was celebrating people's victories, also disheartened when for any loss. And this is the great thing of sport. It really unifies and get the people together.
So sports ಎನ್ನುವುದು is a kind of calming effect.
I think it also brings in the spirit of nationalism very greatly, and also the appreciation of performers, irrespective of which country, creed.
Absolutely, without doubt.
When you see in the Olympic Village, the Olympic, the values that it carries. And this Olympic, we saw inclusivity and gender equality almost coming in par.
Yeah, 50% women this time
Yeah, almost.
ಈಗ ನೀವು ವರ್ಲ್ಡ್ ಕಪ್ ಫುಟ್ಬಾಲ್ ಆಗಲಿ ಯಾವ್ದಾದ್ರು olampics ಆಗಲಿ ನೋಡ್ತೀರಾ ನೀವು, ಎರಡು ಟೀಮ್ ಆಟ ಆಡೋಕೆ ಮುಂಚೆ ಅವ್ರ ನ್ಯಾಷನಲ್ ಆ್ಯಂಥಮ್
ಹೌದು,
play ಮಾಡ್ತಾರೆ, ಹೌದು,
ಪ್ಲೇ ಆಗುತ್ತೆ, ಇಡೀ ಸ್ಟೇಡಿಯಂ ನಿಂತ್ಕೊಂಡು ಇರುತ್ತೆ.
ಗೌರವ
yeah, ಹೌದು.
ಸೊ ಅದರಿಂದ ಕ್ರೀಡೆಯಿಂದ ಅದು ಆಗ್ತಿರೋದು, ಬೇರೆ ಯಾವುದ್ರಲ್ಲೂ ನಿಮ್ಗೆ ಅದು ಸಾಧ್ಯ ಇಲ್ಲ.
ಸೂಚಿಸುತ್ತೆ, ಹೌದು. ಸೊ ಒಲಿಂಪಿಕ್ ಆ ರಿಂಗ್ಸ್ ಇರುವಂಥದ್ದೇ it's nothing but it signifies unity ಅಲ್ವಾ?
All the continents, the five
so continents, ಹೌದಾ.
Yeah, 5 continents.
continents of the world.
So ಶಾಂತಿಯುತ ಮತ್ತು ಈ ಇನ್ಕ್ಲೂಸಿವ್ ಸೊಸೈಟಿ ಅದನ್ನು ಒಲಿಂಪಿಕ್ಸ್ ಅಲ್ಲೇ ನಾವು ನೋಡ್ಬೋದು ಅಂತ ಹೇಳ್ತೇವೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ corporate involvement in sports sir, how it is helpful on Bharat ದೇಶದಲ್ಲಿ ಕಾರ್ಪೊರೇಟ್ ಇನ್ವಾಲ್ವ್ಮೆಂಟ್ ಅಥವಾ ದೊಡ್ಡ ದೊಡ್ಡ ಕಂಪನಿಗಳು sports ಅನ್ನು ಅಭಿವೃದ್ಧಿಗೊಳಿಸುವಲ್ಲಿ ಅವರ ಪಾತ್ರ ಏನು? ಯಾಕಂದ್ರೆ ಒಲಿಂಪಿಕ್ ವಿಲೇಜಲ್ಲಿ ಈ ಸಾರಿ ದೊಡ್ಡ ಒಂದು ಕಂಪನಿ ಇನ್ವಾಲ್ವ್ಮೆಂಟ್ ಆಗಿತ್ತು. ಸೊ ಈ ನಿಟ್ಟಿನಲ್ಲಿ ಬಹುಶಃ ಈ ತರದ ಒಂದು ಫೆಸಿಲಿಟೀಸ್ಗಳನ್ನು ನಮ್ಮ ಅಥ್ಲೀಟ್ಸ್ಗೆ ಕೊಟ್ಟರೆ ಅದು ಕೂಡ ಕ್ರೀಡೆಯ ಅಭಿವೃದ್ಧಿಗೆ ಒಂದು ದೊಡ್ಡ ಸಾಧನೆ.
I personally think corporate should be allowed only to do the funding part of it and not get into the administration part of it, because they cannot administer sport.
It is because of lack of transparency that and professionalism, because why sponsors want to see that their money is going to the right place. So that is why they are getting more involved into the whole process. So transparency and professionalism, sports administration ಅಲ್ಲಿ ಬಂದ್ರೆ, then companies will not get into the administrative part.
We definitely need corporate involvement in where, and only if sports is treated in par with education.
Involvement maybe in the form of fund,
For me, sports and education goes hand in glove.
go together side by side.
Yeah.
Yeah.
It cannot be one or the other. So when you look at it as a whole, when you have a cess for education, you also have a cess for sports. But yes, companies willing to do sponsorship or even support programs at the base level. ಅಲ್ಲಿ ಬಂದ್ಮೇಲೆ ಎಲ್ಲರೂ ಕೊಡ್ತಾರೆ, ಮೇಲೆ ಬಂದ್ಮೇಲೆ. But to reach that level, these small steps are so important. ಆ ಲೆವೆಲಲ್ಲಿ corporate sponsorship is very, very minimal.
ಕ್ರೀಡೆ ಬಗ್ಗೆ ಜಾಗೃತಿ ಮೂಡಿಸುವುದು ಕೂಡ ಈ ರಾಷ್ಟ್ರೀಯ ಕ್ರೀಡಾದಿನದ ಒಂದು ಮುಖ್ಯ ಉದ್ದೇಶ. ಸೊ ಇಂದಿನ ಈ ಸೋಷಿಯಲ್ ಮೀಡಿಯಾ ಏಜ್ ಅಲ್ಲಿ ಜಾಗೃತಿ ಬೇಕಂತ ಅನಿಸ್ತಾ ಇನ್ನು ಪೇರೆಂಟ್ಸ್ ಮತ್ತೆ ಮಕ್ಕಳಲ್ಲಿ? Or do you feel that they already know What it is?
ಖಂಡಿತ ಬೇಕು. It has improved, but ಈಗ ರೂರಲ್ ಲೆವೆಲ್ ಯಾವುದೇ ಒಂದು sports ಕಂಡಕ್ಟ್ ಮಾಡಿ, ನಿಮ್ಗೆ ಫುಲ್ ಚಿಕ್ಕ ಪ್ಲೇ ಗ್ರೌಂಡಲ್ಲಿ ಎಲ್ಲರೂ ಬಂದು ನೋಡ್ತಾರೆ. ಅದೇ ಇದನ್ನ ನೀವು ಸಿಟಿಯಲ್ಲಿ ಮಾಡಿ, there is nobody to watch it. ಮೊದಲು ನಾವು KPMG athletic meet ಅಂತ ಮಾಡ್ತಾ ಇದ್ವಿ. ಒಂದು 13-14 ವರ್ಷ ಮಾಡಿದ್ದೀವಿ. It used to have some 6,000 athletes from all over the schools, government school ಆಗಿರಲಿ, ಪ್ರೈವೇಟ್ ಸ್ಕೂಲ್ಸ್ ಆಗಿರಲಿ, ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ರು. Teams would come. ಇವತ್ತು ಒಂದು ಟೀಮ್ ಕಳಿಸ್ಲಿಕ್ಕೆ even principal thinks twice. PE teachers ಹೇಳ್ತಾರೆ, ಅಯ್ಯೋ ನಮಗೆ ಆಬ್ಸೆಂಟ್ ಬಂದ್ಬಿಡ್ತಾರೆ ನಾವು without permission if we come ಅಂತ. It has taken a different shift in cities, plus accessibility, plus traffic. To merge all this, unless it is accessible in every area, it is not feasible for.
Entertainment avenues have opened up, Ashwini. That is the problem with cities. Earlier, we used to throw our bags and run to the ground to play football, hockey, whatever. Today, they will sit on in front of the television with the mobile, with your videos and all that.
ಮತ್ತೆ ಮಕ್ಕಳಿಗೆ And ಪೇರೆಂಟ್ಸ್ಗೆ long term development program and long term goals ಬೇಕು.
That is the basic reason for
It's not like ನಾವು ಒಂದು ಸ್ಟೇಟ್ ಮೀಟ್ ಗೆದ್ರೆ ನಮಗೆ ಒಂದು ಸೀಟ್ ಸಿಗ್ಬೋದು, CETಲಿ ಒಂದು ಪ್ರೆಫರೆನ್ಸ್ ಸಿಗ್ಬೋದು, ಆ ಥರ ಇದ್ರೆ it's a short term. ಇದು sports ಅಲ್ಲಿ ಲಾಂಗ್ ಟರ್ಮ್ ಗೋಲ್ಸ್ ಇರಲೇಬೇಕು, ಇರಲೇಬೇಕು.
Sir, talent identification at a young age and then classifying them which youngster is capable of going into which sport, ಇದು ಬಹುಶಃ ಬೇರೆ ದೇಶಗಳಲ್ಲಿ ಆಗುತ್ತೆ. ಆ ಕ್ಲಾಸಿಫಿಕೇಶನ್ ಕೂಡ ನಮ್ಮಲ್ಲಿ ಬಹಳ ಸಣ್ಣ ವಯಸ್ಸಿನಲ್ಲಿ ಬರಬೇಕು ಅಂತ ಕಾಣುತ್ತೆ.
ಖಂಡಿತ. ಅಲ್ಲಿ see, I run a school and a sports foundation ಕೊಡಗ್ನಲ್ಲಿ. So we have about 890 students in that. 100 all of them are in sports. ಈಗ ಮೊನ್ನೆ ಅವರು ಚಾಂಪಿಯನ್ಶಿಪ್ ಗೆದ್ರು ಇಲ್ಲಿ ಸ್ಟೇಟ್ ಮೀಟಲ್ಲಿ. They all going for the nationals, whether it's shooting, whether it is in hockey. So we identify them from a young age. It is open to other people to come in, because we have consciously taken sports and education together. Are you willing to spend that kind of time and money and involvement in other schools? That is a question.
ಬಹುಶಃ ದೊಡ್ಡ ಒಂದು ಪ್ರಶ್ನೆಯನ್ನು ಮುಂದಿಟ್ಟಿದ್ದೀರಿ ಅಶ್ವಿನಿ ಅವರೇ. ಈ ಒಂದು ಚರ್ಚೆಯಿಂದ ಬಹುಶಃ ನಾವು ಎನಿಸುವುದು ಅಂತ ಹೇಳಿದ್ರೆ, ಜನರಲ್ಲಿ ಜಾಗೃತಿ ಉಂಟಾಗಿದೆ, ಕ್ರೀಡೆ ಬಗ್ಗೆ ಅಭಿಮಾನ ಇದೆ, ಕ್ರೀಡೆ ಸಾಧಕರಿಗೆ ಬೇಕಾದ ಒಂದು ಗೌರವ ಎಲ್ಲ ಸಿಗುತ್ತೆ. ಬಟ್ ಸಮ್ವೇರ್ ನಮ್ಮ ಪ್ರಯತ್ನ ಅಂದ್ರೆ ಫ್ರಮ್ ಗ್ರಾಸ್ ರೂಟ್ ಲೆವೆಲ್ ಇದು ಆಗಬೇಕು ಎನ್ನುವಂಥದ್ದಾದ್ರೆ ನಾವೆಲ್ಲರೂ ಇದಕ್ಕೆ ಕೈ ಜೋಡಿಸಬೇಕಾಗತ್ತೆ. ವಿಶೇಷವಾಗಿ ಕ್ರೀಡಾ ಪಟುಗಳಾದ ತಾವು ಅಶ್ವಿನಿ ಹಾಗೂ ಆಶೀಶ್, ನಿಮ್ಮ ಕೊಡುಗೆ ಕೂಡ ಬೇಕಾಗತ್ತೆ.
ಅಕಾಡೆಮಿ ಓಪನ್ ಮಾಡಿದ್ದಾರೆ ಅವರು, ಸ್ಕೂಲ್ ಓಪನ್ ಮಾಡಿದ್ದಾರೆ ಅವರು, ಎಲ್ಲರೂ 24 ಗಂಟೆ sports ಎಲ್ಲ ಇದ್ದಾರೆ ಅವರು.
ಹೌದು ಹೌದು ಸರ್, ಈ ಚರ್ಚೆಯಲ್ಲಿ ಭಾಗವಹಿಸಿದ ಆಶೀಶ್ ಬಲ್ಲಾಳ್, ಅಶ್ವಿನ್ ನಾಚಪ್ಪ ಹಾಗೂ ಎಸ್ ಎಸ್ ಶ್ರೀಕುಮಾರ್ ಅವರಿಗೆ ಎಲ್ಲ ಕೇಳುಗರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ನಮಸ್ಕಾರ.
Thank you.
ಇದುವರೆಗೆ ರಾಷ್ಟ್ರೀಯ ಕ್ರೀಡಾದಿನದ ಅಂಗವಾಗಿ ವಿಶೇಷ ಕಾರ್ಯಕ್ರಮದಲ್ಲಿ ಪ್ರಗತಿ ಪಥದಲ್ಲಿ ಭಾರತದ ಕ್ರೀಡೆ ವಿಷಯದ ಕುರಿತು ಚರ್ಚೆಯನ್ನ ಕೇಳಿದ್ರಿ.
ಭಾಗವಹಿಸಿದವರು ಒಲಿಂಪಿಯನ್ ಹಾಗೂ ಅರ್ಜುನ ಪ್ರಶಸ್ತಿ ಪುರಸ್ಕೃತರಾದ ಹಾಕಿ ಪಟು ಆಶೀಶ್ ಬಲ್ಲಾಳ್ ಹಾಗೂ athlete ಅಶ್ವಿನಿ ನಾಚಪ್ಪ ಮತ್ತು sports ಕಾಮೆಂಟೇಟರ್ ಹಾಗೂ ಕ್ರೀಡಾ ಪತ್ರಕರ್ತರಾದ ಎಸ್ ಎಸ್ ಶ್ರೀಕುಮಾರ್. ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಫ್ಲೋರಿನ್ ರೋಷ್. ಸಹಕಾರ ಭಾರತಿ ನಾಗರಮಠ್. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.